ಮುಂದೆ ಮಕರ ರಾಶಿ. ಮಕರ ರಾಶಿಯವರಿಗೆ ಪುನಃ ಗುರುಬಲ ಇರೋದಿಲ್ಲ. 1.5 ತಿಂಗಳು ಒಳ್ಳೆಯ ಉಚ್ಚದಲ್ಲಿ ಗುರು ಇದ್ದಿದ್ದು ಏನಾದರೂ ಒಂದು ಒಳ್ಳೆಯ ಸಾಧನೆ ಆಗಿರಬೇಕು. ಅದನ್ನು ಮುಂದುವರಿಸಿಕೊಂಡು ಹೋಗಿ ಅದರ ಫಲವನ್ನು ಈಗ ಅನುಭವಿಸಿ ಅದರ ಪೂರ್ಣ ಫಲವನ್ನು ಮುಂದಿನ ವರ್ಷ ಬರ್ತದೆ. ಮಕರ ರಾಶಿಯವರಿಗೆ 7ನೇ ಮನೆಯಲ್ಲಿ ಉಚ್ಚ ಗ್ರಹರಿದ್ದರೆ ಬಹಳ ವಿಶೇಷವಾಗಿರ್ತಕ್ಕಂತಹ ಸಾಮರ್ಥ್ಯ ಬರ್ತದೆ ಜೀವನದಲ್ಲಿ. ತಾಳ್ಮೆ ಇರಲಿ ಸದ್ಯಕ್ಕೆ. ಖರ್ಚು ವೆಚ್ಚಗಳು ಬಹಳ ಹುಷಾರಾಗಿರಬೇಕು. ಸಂಘ ಯಾರಿದ್ದಾರೆ ಅವರ ವಿಷಯದಲ್ಲಿ ಹುಷಾರಾಗಿರಬೇಕು. ಮಕ್ಕಳನ್ನು ಜೋಪಾನ ಮಾಡಿ, ಅವರಿವರ ಸಂಘದಿಂದ ದಾರಿ ಕೆಡ್ತಕ್ಕಂತಹ ಸಾಧ್ಯತೆ ಮಕರ ರಾಶಿಯ ಮಕ್ಕಳಿಗಿರ್ತದೆ. ನಾವೆಷ್ಟು ಜಾಗ್ರತೆ ವಹಿಸಿದರೂ ಈಗಿನ ಬೆಳೀತಾ ಇರೋ ಮಕ್ಕಳನ್ನು ನಾವು ಜೋಪಾನ ಮಾಡದೇ ಇರೋದು ಅಷ್ಟು ಕಡಿಮೆ, ಅಷ್ಟೂ ಕಡಿಮೆ. ಹಾಗಾಗಿ ವಿಶೇಷವಾಗಿರ್ತಕ್ಕಂತಹ ಕಾಳಜಿ ಮಕರ ರಾಶಿಯವರ ಮಕ್ಕಳುಗಳ ಮೇಲೆ ಇರಬೇಕು. ಗುರುಬಲವೂ ಇಲ್ಲ. ಸೊ ಸ್ವಲ್ಪ ಜಾಗ್ರತೆ, ಸ್ವಲ್ಪ ಕಾಳಜಿ ವಹಿಸಬೇಕು. ಖರ್ಚು ವೆಚ್ಚಗಳ ಮೇಲೂ ಕೂಡ ಗಮನ ಇರಬೇಕಾಗ್ತದೆ. ಸುಬ್ರಹ್ಮಣ್ಯ ದೇವರಿಗೆ ತುಲಾಭಾರ ಸೇವೆ, ಬೆಲ್ಲ ಸೇವೆ, ತುಪ್ಪ ದೀಪ ಸೇವೆ, ನಮಸ್ಕಾರಾದಿ ಸೇವೆಗಳನ್ನು ವಿಶೇಷವಾಗಿ ಮಾಡಿಕೊಂಡು ಹೋಗ್ತಕ್ಕಂಥದ್ದು ಮಕರ ರಾಶಿಯವರು ಹೌದು, ಕುಂಭರಾಶಿಯವರು ಕೂಡ ಸುಬ್ರಹ್ಮಣ್ಯ ದೇವರ ಸೇವೆಯನ್ನು ಮಾಡ್ತಕ್ಕದ್ದು.
ಇದು Asianet news network ಪ್ರಸ್ತುತಿ.